We want justice. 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 We want.
ಕಳೆದ 2 ದಿನಗಳ ಹಿಂದೆ ಗ್ಯಾಸ್ ಸೋರಿಕೆಯನ್ನು ಪರಿಶೀಲಿಸಲು ತೆರಳಿದ್ದ ವೇಳೆ ಉಸಿರುಗಟ್ಟಿ ಮೃತಪಟ್ಟಿದ್ದ ಇಬ್ಬರು ಕಾರ್ಮಿಕರ ಕುಟುಂಬಗಳಿಗೆ ಎಂಆರ್‌ಪಿಎಲ್ ಕಾಯಂ ಉದ್ಯೋಗ ನೀಡಬೇಕು ಹಾಗೂ ಭವಿಷ್ಯದಲ್ಲಿ ಇಂತಹ ಅವಘಡ ಸಂಭವಿಸದಂತೆ ಸುರಕ್ಷತಾ ಕ್ರಮಕ್ಕೆ ಬೇಕಾದ ಉಪಕರಣಗಳನ್ನು ಒದಗಿಸಬೇಕು ಎಂದು ಎಂಆರ್‌ಪಿಎಲ್ ಕಾರ್ಮಿಕ ಸಂಘಟನೆಗಳು ಒತ್ತಾಯಿಸಿ ಕಾರ್ಗೋ ಗೇಟ್ ಮುಂಭಾಗ ಪ್ರತಿಭಟನೆ ನಡೆಸಿತು. ಈ ಸಂದರ್ಭ ಮಾತನಾಡಿದ ಯೂನಿಯನ್ ಮುಖಂಡರಾದ ಶರತ್ ಜೋಗಿ, ಮಾನವೀಯ ನೆಲೆಯಲ್ಲಿ ದೀಪಚಂದ್ರ ಭಾರ್ತಿಯ ಹಾಗೂ ಬಿಜಿಎಲ್ ಪ್ರಸಾದ್ ಪತ್ನಿಗೆ ಉದ್ಯೋಗ, ಸೂಕ್ತ ಪರಿಹಾರ ಒದಗಿಸಬೇಕು. ಇದನ್ನು ಎಂಆರ್‌ಪಿಎಲ್ ನೀಡುವವರೆಗೆ ನಮ್ಮ ಪ್ರತಿಭಟನೆ ನಡೆಯಲಿದೆ. ಮಾನವೀಯ ನೆಲೆಯಲ್ಲಿ ಮೃತದೇಹ ಹಸ್ತಾಂತರಕ್ಕೆ ಹೋಗಿದ್ದ ನಮ್ಮ ಸಹ ಕಾರ್ಮಿಕರಿಗೆ ಕಾರ್ಮಿಕನ ಕುಟುಂಬ ಹಾಗೂ ಗ್ರಾಮಸ್ಥರು ಆಕ್ರೋಶದಿಂದ ದಿಗ್ಬಂಧನ ವಿಧಿಸಿದ್ದಾರೆ. ಇದು ಸಹಜವಾಗಿ ಆಕ್ರೋಶಿತರಿಂದ ಆಗಿದೆ. ಎಂಆರ್‌ಪಿಎಲ್ ಆಡಳಿತ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಕಾರ್ಮಿಕರ ಸುರಕ್ಷತೆಯ ದೃಷ್ಟಿಯಿಂದ ಸಮರ್ಪಕ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ತಪ್ಪಿತಸ್ಥರಿಗೆ ಕಾನೂನು ಕ್ರಮ, ಇದೆರಡು ಬೇಕೇ ಬೇಕು. ಯಾಕಂದ್ರೆ ನಿಮ್ಮ ಇನ್ನೊಂದು ಆಗ್ರಹ, ಇನ್ನೊಂದು ರಿಕ್ವೆಸ್ಟ್ ಏನು ಅಂದ್ರೆ ಸರ್, ಇನ್ನು ಮುಂದೆ ಇಂತಹ ಪರಿಸ್ಥಿತಿಗಳು ಬರಬಾರ್ದು ಸರ್. ನಾವು ಇನ್ನು ಮುಂದೆ ನಾವು ಎಂಪ್ಲಾಯೀಸ್ಗಳು ಗೇಟ್ ಮುಂದೆ ಬಂದು ನಿಂತು ಎಂಪ್ಲಾಯೀಸ್ಗಳ ಪಟವನ್ನು ಮಳೆಯಲ್ಲಿ ತನ್ನೆ ಇದು ಮಾಡುವಂತಹ ಪರಿಸ್ಥಿತಿ ನಮಗೆ ಬರಬಾರ್ದು. ನಮ್ಮಲ್ಲಿ ಒಂದೇ ಒಂದು ರಿಕ್ವೆಸ್ಟ್, ತುಂಬಾ ಡಿಮ್ಯಾಂಡ್ಗಳು ಕೊಟ್ಟಿದ್ದೇವೆ, ಎಲ್ಲ ಡಿಮ್ಯಾಂಡ್ಗಳು ಫುಲ್ಫಿಲ್ ಆಗಬೇಕು. ಅದೇ ರೀತಿ ಕಂಪನಿ ಸುರಕ್ಷತೆ, ಎಂಪ್ಲಾಯೀಸ್ ಸುರಕ್ಷತೆ ನಿಮ್ಮ ಕೈಯಲ್ಲಿದೆ ಸರ್.
ಖಂಡಿತ.
ನಾವು ಒಂದೇ ರಿಕ್ವೆಸ್ಟ್, ಈಗಲೂ ಒಂದೇ, ನಾವು ನಿನ್ನೆಯಿಂದಲೂ ಒಂದೇ ಮಾತಿಗೆ ಬದ್ಧ.
ಈ ಸಂದರ್ಭ ಯೂನಿಯನ್ ಪ್ರಧಾನ ಕಾರ್ಯದರ್ಶಿ ಸಾಯಿ ಪೃಥ್ವಿ, ಕರ್ಮಚಾರಿ ಸಂಘದ ಅಧ್ಯಕ್ಷರಾದ ಪ್ರಸಾದ್ ಅಂಚನ್, ಸುರೇಂದ್ರ ಭಟ್, ಮಾಜಿ ಮಹಾನಗರ ಪಾಲಿಕಾ ಸದಸ್ಯರಾದ ಲೋಕೇಶ್ ಬೊಳ್ಳಾಜೆ, ಸರಿತಾ ಶಶಿಧರ್, ಕಾರ್ಮಿಕರ ಸಂಘಟನೆಯ ನೇತಾರರು ಉಪಸ್ಥಿತರಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ವೈ ಅವರು ಕಾರ್ಮಿಕರ ಅಹವಾಲು ಆಲಿಸಿದರು. ಇದೇ ವೇಳೆ ದುರ್ಘಟನೆಯಲ್ಲಿ ಕಾರ್ಮಿಕರು ನಿಧನ ಹೊಂದಿದ ಕುರಿತಂತೆ ವಿಷಾದ ವ್ಯಕ್ತಪಡಿಸಿದರು. ಎಂಆರ್‌ಪಿಎಲ್ ಆಡಳಿತ ನಿರ್ದೇಶಕರಿಗೆ ಕರೆ ಮಾಡಿ ಮೃತ ಕಾರ್ಮಿಕರ ಪತ್ನಿ ಇಲ್ಲವೇ ಕುಟುಂಬಕ್ಕೆ ಉದ್ಯೋಗ ಕೊಡುವ ಬಗ್ಗೆ ಚರ್ಚಿಸಿದ ಮೇರೆಗೆ ಆಡಳಿತ ಮಂಡಳಿ ಸಭೆಯಲ್ಲಿ ಮಂಡಿಸಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳಲಾಗುವುದು ಎಂಬ ಭರವಸೆಯನ್ನು ನೀಡಿದರು. ಕಾರ್ಮಿಕರ ಸಮಸ್ಯೆ ಕುರಿತಂತೆ ಶಾಸಕರು ಕಾರ್ಮಿಕರ ಆಡಳಿತ ಮಂಡಳಿಯ ಸಭೆ ಕರೆಯುವಂತೆ ಕಾರ್ಮಿಕರು ಮನವಿಯನ್ನು ಮಾಡಿದರು.